ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ಇಲ್ಲೇ ಇದು ಬೆಲ್ಲನ ಕುದಿಸಿ ಮತ್ತು ಬ್ಯಾಳಿನ ಕುದಿಸಿ ಅದಕ್ಕೆ ಬೆಲ್ಲ ಹಾಕ್ಯಾರ ನೋಡ್ರಿ.
ಅಲ್ಲ, ಬ್ಯಾಳಿ ಕುದಿಸಿ,
ನಾವು ಈಗ ನಮ್ಮ ಮಮ್ಮಿಯರು.
ನಿನ್ನೆ ಚಪಾತಿ ಮಾಡಿದ್ವಲ್ಲಮ್ಮ, ಬ್ಯಾ ಅದು ಚಪಾತಿ ಅದಾವ ಇನ್ನೊಂದು ಏಳೆಂಟು.
ಹ್ಞೂ ಹ್ಞೂ
ಅದ್ರಾಗ ನೀನು ಬೆಲ್ಲದ ಬ್ಯಾಳೆ ಮಾಡಂದ್ಯಲ್ಲ, ನನ್ನ ಮಗಳ ಫೇವ್ರೇಟ್ ರೀ ಅದು.
ಹ್ಞೂ
ಬ್ಯಾಳೆ ಕುದಿಸ್ಕೊಂಡು ನೀನು ಹೆಸ್ರು ಬ್ಯಾಳೆ ಸ್ವಲ್ಪ ತೊಗರಿ ಬ್ಯಾಳೆ ಇದ್ವು, ಒಂದು ಸ್ವಲ್ಪ ತೊಗರಿ ಬ್ಯಾಳೆ ಪೂರ ಕಮ್ಮಿ ಇದ್ದವು ರೀ, ಹೆಸ್ರು ಬ್ಯಾಳೆನೂ ಕಮ್ಮಿ ಇದ್ದವು. ಅದಕ್ಕೆ ಅವು ಎರಡು ಮಿಕ್ಸ್ ಮಾಡಿ ಬೆಲ್ಲದ ಬ್ಯಾಳೆ ಮಾಡಕತ್ತೀನಿ ನೋಡಿರಿ. ಬೆಲ್ಲ ಜಜ್ಜಿ ಹಾಕಿನಿ, ಬ್ಯಾಳೆ ಕುದಿಸ್ಕೊಂಡಿನಿ ಸಾಂಬಾರಿಗೆ. ಟಮಾಟೆ ಹಣ್ಣು, ಹುಂಚೆ ಹಣ್ಣು, ಬೆಲ್ಲ ಹಾಕಿ ಹಾಕಿ ಹಾಕಿನಿ. ಈಗ ಒಗ್ಗರಣೆ ಕೊಡೋದಷ್ಟ ಒಗ್ಗರಣೆ ಕೊಡ್ಬೇಕು. ಇವತ್ತು ಒಲೆ ಮ್ಯಾಗ ಮಾಡಾಕತ್ತೀನಿ ರೀ. ಇಲ್ಲಿ ಅನ್ನ ರೆಡಿ ಆಕತೈತಿ. ಹೊರಗಿನ ವಾತಾವರಣ ಆ ಥರ ಐತೆ ನೋಡ್ರಿ. ಬಟ್ಟೆ ತೊಳ್ದಾಕ್ಯಾರ ಇವತ್ತು, ಇವರ ತೊಳ್ದಾಕ್ಯಾರ ನೋಡ್ರಿ, ನಾವು ತೊಳ್ದಿಲ್ಲ.
ಈಗ ನೋಡ್ರಿ, ನಾನಂಕ್ರ ಹೊರಗೆ ಬಂದೀನಿ. ಹೊರಗೆಲ್ಲ ವಾತಾವರಣ ಈ ಥರ ಐತೆ ನೋಡ್ರಿ. ಹೂವು ಎಷ್ಟು ಚಂದ ನೋಡ್ರಿ ಎಲ್ಲ. ನಮ್ಮ ತಂಗಿಲೆಲ್ಲ ಇದು ನೀವು ಬಟ್ಟೆ ಒಗ್ದು ಬಟ್ಟೆ ಒಗದ್ವಿ ರೀ. ಈಗ ಎಲ್ಲ ಬಟ್ಟೆ ಅಷ್ಟು ಇವು ಗಿಡ ನೋಡ್ರಿ ಎಷ್ಟು ಚಂದ ನಟ್ಟೆವು ನೋಡ್ರಿ, ಎಷ್ಟು ಚಂದ. ಇವು ಮೆಣಸಿನ್ಕಾಯಿ ಗಿಡ ನೋಡ್ರಿ, ಮೆಣಸಿನ್ಕಾಯಿ ಗೀರಿ ಎಷ್ಟು ಚಂದ ನಟ್ಟೆ ನೋಡ್ರಿ. ಇಲ್ಲೊಂದು ಅಗಿ ಆಗಕತ್ತೈತ್ರಿ, ಯಾವ್ದಂಗೆ ಗೊತ್ತಿಲ್ಲ ರೀ ನಮಗೆ. ಗಿಡ ಎಷ್ಟು ಹಚ್ಚ ಹಸ್ರಾಗ್ಯಾವ ನೋಡ್ರಿ. ಇದು ಮನೆ ಮಾನಿಕಾಯಿ ಮಾನಿಕಾಯಿ ಗಿಡ ರೀ, ಚಿಗುರಾಕತೈತ್ರಿ ನೋಡ್ರಿ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ. ಯಾರು ಇಲ್ಲ ನೋಡ್ರಿ. ಇಲ್ಲಿ ಗಿಡ ಎಷ್ಟು ಚಂದ ಇದೆ ನೋಡ್ರಿ. ಯಾರು ಇಲ್ಲ ನೋಡ್ರಿ ಇಲ್ಲಿ ಮನ್ಯಾಗ. ಅಲ್ಲಿ ಅಷ್ಟು ಬಟ್ಟೆ ಒಗ್ದಾಕೈತ್ರಿ. ಈಗ ಒಗ್ದಾಕಿ ಎಲ್ಲ ಕ್ಲಿಪ್ ಇಟ್ಟು ಹೊರಗೆಲ್ಲ ಈ ಥರ ವಾತಾವರಣ ತಣ್ಣಗೆ ಗಾಳಿ ಬಿಟ್ಟೈತ್ರಿ. ಒಂದು ಸ್ವಲ್ಪ ಬಿಸಿಲು, ಒಂದು ಸ್ವಲ್ಪ ಗಾಳಿನೇ ಐತೆ ನೋಡ್ರಿ. ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ಇಲ್ಲ ಏನದು ಬೆಲ್ಲದ ಬೇಳೆನ ಕುದಿಯಾಕಿಟ್ಟಾರ್ರಿ.
ಬೆಲ್ಲದ ಬ್ಯಾಳೆ ಚಾರ್ಜರ್ ಹೊತ್ಕೊಂಬಿತ್ರಿ ಫ್ರೆಂಡ್ಸ, ಏನ ಅನ್ಕೋಬ್ಯಾಡ್ರಿ.
ಅದು ಒಲೆ ಮ್ಯಾಗ ಅನ್ನ ಕೆಟ್ಟೈತಲ್ರಿ, ಅದಕ್ಕೆ ಇಲ್ಲ.
ಅಲ್ಲಿ ಖಾಲಿ ಅಲ್ಲ, ಇದು ಸ್ಟೀಲಿಂದ ಆಗುತ್ತಲ್ಲ. ಇದನ್ನ ಸ್ವಲ್ಪ ಬೆಲ್ಲದ ಬ್ಯಾಳೆ ಈ ಥರ ಕುದಿಸ್ಕೊಂಡು ತಿರುಗ್ಬೇಕ್ರಿ.
ಮಸ್ತ್ ಆಗತ್ರಿ ಇದು.
ಹ್ಞೂ
ಈಗ ನೋಡ್ರಿ ನಮ್ಮ ಮಮ್ಮಿಯರು ಎಣ್ಣೆ ಹಾಕ್ಯಾರ್ರಿ.
ಭಾಳ ಹಾಕಿಲ್ರಿ, ಮತ್ತು ಭಾಳ ಹಾಕ್ಯಾರ ಅನ್ಕೋಬೇಡ್ರಿ. ಸ್ವಲ್ಪ ಕಾಯ್ಲಿದ ಕಾದಿಂದ ಜೀರಿಗೆ ಸಾಸಿವೆ ಹಾಕ್ತೀನಿ. ಜೀರಿಗೆ ಸಾಸಿವೆ ಬೆಳ್ಳುಳ್ಳಿ.
ಈಗ ನೋಡ್ರಿ ನಮ್ಮ ಮಮ್ಮಿಯರ
ಜೀರಿಗೆ ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕೀನಿ. ಅದು ಚಟಪಟ ಅಂದಿಂದ ಕರಿಬೇವು.
ಈಗ ನೋಡ್ರಿ ಇವು ಚಟಪಟ ಅನ್ನಕತ್ತಾವ್ರಿ.
ಕರಿಬೇವು.
ಕರಿಬೇವು ಹಾಕಿಂದ ಇದನ್ನ ಹಾಕತ್ತಾರೆ.
ಫಸ್ಟ್ ಸ್ವಲ್ಪ ಖಾರ ಹಾಕ್ನ, ಖಾರ ಹಾಕಿ ಚಂದ ಕಾಣಿಸುತ್ತೆ ಸಾಂಬಾರು. ಈ ಥರ ಖಾರ ಹಾಕಿ ಆಮೇಲೆ ಮಸಾಲೆ ತೊಗೊಂಡಿದ್ನಲ್ಲ ಮಸಾಲೆ, ಅರ್ಶಿನ ಪುಡಿ, ಉಪ್ಪು ಅವನ್ನೆಲ್ಲ ಫಸ್ಟ್ ಹಾಕೀನಿ ನಾನು ಇದಕ್ಕೆ.
ಆಮೇಲೆ
ಕೈ ಮಸಿ ಹತ್ತತ್ತವ.
ಈಗ ಕುದಿಸಿಟ್ಕೊಂಡಿರೋಂಥ ಬ್ಯಾಳೆನ ಇದಕ್ಕೆ ಹಾಕ್ಬಿಡ್ತಾರೆ ನೋಡ್ರಿ.
ಹ್ಞೂ
ಈಗ ನೋಡ್ರಿ ಇದಕ್ಕೆ ಬ್ಯಾಳೆನ ಹಾಕ್ಕೊಂತಾರೆ. ಹಾಕಿದ್ರು ನೋಡ್ರಿ.
ಒಳ್ಳೆ ನೀರು ಅಲ್ಲ, ಸಾಕು ನೀರು.
ಹ್ಞೂ ಮಸ್ತಾಗಿ ಸಾಂಬಾರು ರೆಡಿ ಆಯ್ತು ರೀ.
ಹ್ಞೂ
ಇದೀಗ ಕುದಿಬೇಕ್ರಿ.
ಬಿಸಿ ಬಿಸಿ ಅನ್ನ, ಬೆಲ್ಲದ ಬ್ಯಾಳಿ, ಚಪಾತಿ ಯಾರ್ಯಾರಿಗೆ ಇಷ್ಟ ಎಲ್ಲರೂ ಬರ್ರಿ ನಮ್ಮನೆ ಊಟ ಮಾಡೋಕ್ಕಿದು. ಕುದಿಲಿ ಚೆನ್ನಾಗಿ. ಇವತ್ತು ಅಡಿಗೆಲ್ಲ ಒಲೆ ಮ್ಯಾಗ ಆಗೈತೆ ನೋಡ್ರಿ ಇವತ್ತು.